ಲೋಕಸಭೆ ಚುನಾವಣೆ ರಾಜ್ಯದ ಮೂರೂ ಪಕ್ಷದವರಿಗೆ ಅಗ್ನಿ ಪರೀಕ್ಷೆಯಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಒಕ್ಕಲಿಗ ನಾಯಕ ಯಾರು ಅನ್ನೋದನ್ನ ಒರೆಗೆ ಹಚ್ಚುವಂತಹ ಚುನಾವಣೆಯು ಕೂಡ ಇದಾಗ್ತಿದೆ ಅಂತ ಭಾಸವಾಗ್ತಾ ಇದೆ. ಅದಕ್ಕೆ ಒಂದು ಕಡೆಯಲ್ಲಿ ಮೈತ್ರಿ ಪಕ್ಷಗಳು, ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ ನಾಯಕರ ಮಧ್ಯೆ ನಡೀತಾ ಇರುವಂತಹ ಮಾತಿನ ಸಮರವೇ ಸಾಕ್ಷಿಯಾಗಿದೆ. ನಿನ್ನೆ ಆದಿಚುಂಚನಗಿರಿ ಮಠಕ್ಕೆ HD ಕುಮಾರಸ್ವಾಮಿಯವರು ಬಿಜೆಪಿಯವರ ಜೊತೆಗೆ, ಬಿಜೆಪಿ ನಾಯಕರು ಹಾಗೂ ಬಿಜೆಪಿ ಅಭ್ಯರ್ಥಿಗಳ ಜೊತೆಗೆ ಹೋಗಿ ಬಂದರು. ಅದೇ ವಿಷಯ ಹಿಡ್ಕೊಂಡು ಕಾಂಗ್ರೆಸ್ನವರು ಭೂತ, ಭವಿಷ್ಯ, ವರ್ತಮಾನ ಹೀಗೆ ಎಲ್ಲ ಕಥೆಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದಾರೆ. ಇದಕ್ಕೆ ಮೈತ್ರಿ ನಾಯಕರು ಕೂಡ ಅಷ್ಟೇ ಖಡಕ್ಕಾಗಿ ಉತ್ತರವನ್ನು ಕೊಡ್ತಾ ಇದ್ದಾರೆ.
ಲೋಕಸಭೆ ಚುನಾವಣೆಯ ಮೊದಲ ಹಂತದ ಮತದಾನ ಹತ್ತಿರವಾಗ್ತಿದೆ. ಅದರಲ್ಲೂ ಮೊದಲ ಹಂತದ ವೋಟಿಂಗ್ ನಡೆಯೋ ಹಳೆ ಮೈಸೂರು ಭಾಗ ಸೇರಿ 14 ಕ್ಷೇತ್ರಗಳಲ್ಲೂ ಒಕ್ಕಲಿಗ ಮತದಾರರದ್ದೇ ಪಾರುಪತ್ಯ. ಒಕ್ಕಲಿಗರನ್ನ ಗೆದ್ರೆ ಅರ್ಧ ಗೆದ್ದಂಗೆ ಅನ್ನೋ ಅಚಲ ನಂಬಿಕೆ ಇಟ್ಕೊಂಡೇ ಮೂರು ಪಕ್ಷದವರು ಪ್ರಚಾರ ಮಾಡ್ತಿದ್ದಾರೆ. ಆದರೆ HD Kumaraswamy ಮತ್ತು DK Shivakumar Vokkaliga ಮತದಾರರ ಮನಗೆಲ್ಲುವುದಕ್ಕಿಂತ ಒಕ್ಕಲಿಗ ನಾಯಕತ್ವಕ್ಕಾಗಿ ಸಮರ ಶುರುವಾಗಿರೋದು ವಾಸ್ತವ. ನಿನ್ನೆಯಷ್ಟೇ ಕುಮಾರಸ್ವಾಮಿ ಹಳೆ ಮೈಸೂರು ಭಾಗದ ಎಲ್ಲ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಗಳನ್ನ ಕರ್ಕೊಂಡು ಆದಿಚುಂಚನಗಿರಿ ಮಠಕ್ಕೆ ಹೋಗಿ ಬಂದ್ರು. ಒಕ್ಕಲಿಗರ ಆರಾಧ್ಯ ಸ್ವಾಮೀಜಿ ನಿರ್ಮಲಾನಂದನಾಥ ಶ್ರೀಗಳ ಆಶೀರ್ವಾದನೂ ಪಡೆದು ಬಂದಿದ್ರು. ಆಮೇಲೆ ಸ್ವಾಮೀಜಿಗಳ ವಿಷಯದಲ್ಲೂ ಇಬ್ಬರ ಮಧ್ಯೆ ಜೋರು ವಾಗ್ಯುದ್ಧನೂ ನಡೆದಿತ್ತು.
ಸ್ವಾಮಿಗಳು ಕೇಳ್ಬೇಕಲ್ಲ, ನಮ್ಮ ಚೀಫ್ ಮಿನಿಸ್ಟರ್ ನೀವು ಇಳಿಸ್ಬಿಟ್ರಲ್ಲ ಅಂತ. ಬಹುಶಃ ಅದು ಕೇಳೋಷ್ಟು ಶಕ್ತಿ ಸ್ವಾಮಿಗಳು ಇದೆಯೋ ಅಂತ ನಾನು ಅನ್ಕೋತೀನಿ.
ನಾನು ಎಂದೂ ಸಹ ನಮ್ಮ ಮಠದ ಪರಮ ಪೂಜ್ಯ ಸ್ವಾಮೀಜಿಯವರನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಕೆಲಸ ಎಂದೂ ಮಾಡಿಲ್ಲ.
ಇವತ್ತು ಇದೇ ಒಕ್ಕಲಿಗ ಪ್ರಭುತ್ವ, ಅಸ್ತಿತ್ವ, ನಾಯಕತ್ವದ ವಿಷಯದಲ್ಲಿ ಜೋರು ವಾಕ್ಸಮರ ನಡೆಯಿತು.
ಅಪ್ಪ ಕುಮಾರಸ್ವಾಮಿ ಅವರು ಸ್ವಾಮಿಗಳ ಪ್ರೋಗ್ರಾಮ್ ಹೋಗಿದ್ರು, ನನ್ನೂ ಕರೆದಿದ್ರು, ನಾವು ಹೋಗ್ಲಿಲ್ಲ. ಕೆಲವು ಮಂತ್ರಿಗಳು ಅವರೆಲ್ಲ ಹೋಗಿದ್ರು, ಪುಟ್ಟರಾಜು ಅವರು ಎಲ್ಲ ಹೋಗಿದ್ರು. ಬರೋಷ್ಟೊತ್ತಿಗೆ ಇಲ್ಲಿ ಆಪರೇಷನ್ ಮುಗ್ದೋಗಿತ್ತು. ಅವ್ರಿಗೂ ಸ್ವಾಮಿಗಳಿಗೂ ನಮ್ಮ ಒಕ್ಕಲಿಗರವ್ರು ಒಬ್ಬ ಚೀಫ್ ಮಿನಿಸ್ಟರ್ ಆಗಿದ್ದಾನೆ ಅಂತ ಅವ್ರಿಗೂ ಅಭಿಮಾನ, ನಿಮ್ಗೂ ಅಭಿಮಾನ, ನಮಗೂ ಅಭಿಮಾನ ಅಲ್ವಾ? ಅದಕ್ಕೆ ಯಾರು ತೆಗೆದ್ರು ಅವ್ರನ್ನೇ ಏನೋ ಜೊತೆಗೆ ಹಾಕೊಂಡು ಹೋದ್ರೆ, ಈಗ ಚಲುವರಾಯ ಸ್ವಾಮಿ, ಕೃಷ್ಣ ಬೈರೇಗೌಡರು ನಮ್ಮ 5 ಜನ 6 ಜನ MLAಗಳು ಕರ್ಕೊಂಡು ಹೋದ್ರೆ, MP ಕ್ಯಾಂಡಿಡೇಟ್ಗಳನ್ನ ಕರ್ಕೊಂಡು ಹೋದ್ರು, ಕೇಳಿದ್ರು, ನನಗೂ ಹೇಳಿದ್ರು ನೀವು ಕರ್ಕೊಂಡು ಹೋಗಿ, ನಮ್ದು ಆಶೀರ್ವಾದ ಬೇಕಲ್ಲ, ಹಿರಿಯರ ಆಶೀರ್ವಾದ ಬೇಕಲ್ಲ. ಹಂಗೆ ಇವ್ರಿಗೆ ಬೇಕಾದ್ರೆ ಇವ್ರಿಗೆ ಆಶೀರ್ವಾದ ಕೇಳ್ಕೊಳ್ಳಿ. ಕುಮಾರಸ್ವಾಮಿ ಕೇಳಿದ್ದು ತಪ್ಪು ಅಂತ ಹೇಳೋದಿಲ್ಲ, ಮಂಜುನಾಥ್ ಕೇಳೋದು ತಪ್ಪು ಅಂತ ಹೇಳೋದಿಲ್ಲ, ಅವರೆಲ್ಲ ಕೇಳಲಿ. ಬಟ್ ಯಾರು ಅವ್ರಿಗೆ ಬೆನ್ ಚೂರಿ ಹಾಕಿದ್ರಲ್ಲ ಅವ್ರು ಕರ್ಕೊಂಡು ಹೋಗಿ, ಯಾರು ಸರ್ಕಾರನ ತೆಗೆದ್ರು ಅವ್ರು ಕರ್ಕೊಂಡು ಹೋದ್ರೆ ಆ ಸಮಾಜಕ್ಕೆ ಏನು ಉತ್ತರ ಕೊಡ್ತಾರೆ ಅಂತ.
ಅಯ್ಯೋ ರಾಮನೇ, ಹಿಂದ್ಯಾರು ಬೀಳಿಸಿದವರು? ಅವರೇ ಹೇಳಿಲ್ವಾ? ಎಷ್ಟು ಬಾರಿ ಹೇಳಿಲ್ಲ? ಧರ್ಮಸ್ಥಳದ ಸಿದ್ಧವನದಲ್ಲಿ ಕೂತೆ ಔಷಧಿ ಹರಿದವ್ರೆ, ಅವರೇ ಹೇಳೋರು. ನೀವೆಲ್ಲ ಟಿವಿಲಿ ತೋರಿಸಿದ್ದೀರಿ. ಹಾಸನಾಂಬೆ ಪ್ರಮಾಣ ಮಾಡ್ಬೇಕು ಅದಕ್ಕೆ? ಧರ್ಮಸ್ಥಳದಲ್ಲೇ ಮಾಡಿ ಬಂದಿರೋದಲ್ವ ಅದು? ಅಲ್ಲೇ ಹೇಳಿಲ್ವ ಅವರು, ಈ ಸರ್ಕಾರ ಒಂದೇ ವರ್ಷ ಪಾರ್ಲಿಮೆಂಟ್ ಚುನಾವಣೆ ಮೇಲೆ ತೆಗಿತೀವಿ ಅಂತೇಳಿ? ಅದಕ್ಕಿಂತಲೇ ಬೇಕಾ ಪ್ರಮಾಣ?
JDS ಎಲ್ಲಿದೆಯಯ್ಯ ನೀನು?
JDSಗೆ ಎಲ್ಲ ಮುಕ್ತಿ ಮಾಡಾಯ್ತು. JDS ನಮ್ಗೆ JDS ಎಲ್ಲಿ ಅನ್ನೋದು ಆಸೆ ಇತ್ತು, ನನಗೆ ಈಗೂ ಆಸೆ ಇದೆ ಇರಬೇಕು ಅಂತ. ಬಟ್ ಅವರು ಡಿಸಾಲ್ವ್ ಮಾಡೋ ಸ್ಟೇಜ್ಗೆ ಹೊರಟ್ಬಿಟ್ಟಿದಾರಲ್ಲ, ಹಳ್ಳಿನೇ ಕಳಿಸ್ಬಿಟ್ಮೇಲೆ ಇನ್ನು ಎಲ್ಲಿ ಅದಾಗ್ತದೆ. ನಾವು ಹಿಂದೆ ಒಂದು ಬ್ಲಂಡರ್ ಮಾಡಿದ್ವು, ಅದಕ್ಕಿಂತ ದೊಡ್ಡ ಬ್ಲಂಡರ್ ಅವ್ರು ಮಾಡ್ತಾರೆ.
ಅಲ್ವೇ? JDS ಎಲ್ಲಿದೆ ಅಂತ ಇವತ್ತು ಆ ದುರಂಕಾರದ ಮಾತಿದೆಯಲ್ಲ, ನಿಮ್ಮ ಸವಾಸ ಮಾಡಿದ್ದಕ್ಕೆ ಅಪ್ಪ ನಾವು ಈ ಪರಿಸ್ಥಿತಿ ಬಂದಿರೋದು. 2018ರಲ್ಲಿ ನನಗೇನೋ ಕೊಟ್ಬಿಟ್ರಂತಲ್ಲ ನೀವು ಹೇಳ್ತಿರಲ್ಲಪ್ಪ ಶಿವಕುಮಾರ್, 5 ವರ್ಷ ನೀವು ಆಡಳಿತ ನಡೆಸಿ ಅಂತ ಅಧಿಕಾರ ಕೊಟ್ಟು ಪದೇ ಪದೇ ಹೇಳ್ತಿರಲ್ಲ, ಅದೇ ತಾನೇ ಕೊಟ್ಟಿದ್ದು 5 ವರ್ಷ ಕೊಟ್ಬಿಟ್ಟು ಇಲ್ಲಿ JDSನ ಮುಗ್ಸೋದು ಹೆಂಗೆ ಅಂತ ಹೇಳಿ ಬುಡ ಸಮೇತ ತೆಗಿಲಿಕ್ಕೆ ಹೋದ್ರಲ್ಲ, ಅದನ್ನು ಮತ್ತೆ ಮರುಜೀವ ಕೊಡಲಿಕ್ಕೆ ಈಗ ಹೊಸದಾಗಿ ಮರುಜೀವ ತರಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಅವ್ರು ಭವಿಷ್ಯ ನುಡಿದ್ರಲ್ಲಿ ಎಕ್ಸ್ಪರ್ಟ್ ಅಲ್ವಾ, ಅವ್ರು ಜ್ಯೋತಿಷಿದಾರೆ ಅಲ್ವಾ, ಅವ್ರ ಬ್ಯಾಗ್ ತೆಗೆದುಬಿಟ್ರೆ ಒಂದು 50 ಜನದ ಅವೆಂಥವು ಅಸ್ಟ್ರಾಲಜಿ ಇಟ್ಕೊಂಡ್ಬಿಟ್ಟಿರ್ತಾರೆ ಬುಕ್ಗಳು ಅವರ ಭವಿಷ್ಯದ್ದೆಲ್ಲ. ಅದರಿಂದ ಭವಿಷ್ಯದೆಲ್ಲ ಭಾಳ ರಿಸರ್ಚ್ ಮಾಡಿರ್ಬೋದು. ಅವ್ರು ರಿಸರ್ಚ್ ಮೇಲೆ ಹೇಳೋರೆ, ನಾವು ಒಂದು ರೀತಿ ರಿಸರ್ಚ್ ಮಾಡಿದ್ದೀವಿ ಜ್ಯೋತಿಷದಲ್ಲ, ರಾಜಕಾರಣದಲ್ಲಿ. ಆ ರಾಜಕಾರಣದ ರಿಸರ್ಚ್ನ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಸಂಪೂರ್ಣವಾಗಿ ಈ ರಾಜ್ಯದಲ್ಲಿ ಜನ ತೆಗೆಯೋದಕ್ಕೆ ಏನು ಮಾಡಬೇಕು ಅನ್ನೋದಕ್ಕೆ ಅದಕ್ಕೂ ಒಂದು ರಿಸರ್ಚ್ ಮಾಡಿ ನಾವು ನಮ್ಮ ಕೆಲಸ ಮಾಡ್ತಾಯಿದ್ದೀವಿ.
ಇನ್ನು 4.5 ವರ್ಷ, 4 ವರ್ಷ ಇಲ್ಲಿ ಇರ್ತೀವಿ, ಅದಾದ್ಮೇಲೆ ತಿರ್ಗಿ ಇನ್ನು 5 ವರ್ಷ ಇರ್ತೀವಿ. ಇನ್ನು ಮುಂದಕ್ಕೆ ಎಲ್ಲಿ ಅದೆಲ್ಲ ಮುಗಿದ ಅಧ್ಯಾಯ ಇದು. ನಾವು ನಡೆಯೋಕ್ಕಾಗಲ್ಲ, ತಿರ್ಗಾ ಮುಂದಕ್ಕೆ ಗೆಲ್ಲಕ್ಕಾಗಲ್ಲ ಅಂತಾರೆ. ಇವತ್ತು ಅವರೇ ಹೇಳಿದಾರಲ್ಲ ಕುಮಾರಸ್ವಾಮಿ ಅವರು, ನಮ್ಮಿಂದ ಅಲಯನ್ಸ್ ಮಾಡ್ಕೊಂಡಿದೀವಿ ಅಂತ.
ನಿಮ್ಮ ರಾಜಕಾರಣ ನೀವು ಮಾಡ್ಕೊಳ್ಳಿ.
ನಾನು ಸ್ವಾಮೀಜಿ ಎಳಿತಾನೆ ಇಲ್ವಲ್ರಿ, ಸ್ವಾಮೀಜಿಗೆ ಎಷ್ಟು ಗೌರವ ಕೊಡಬೇಕು ಅಷ್ಟು ಗೌರವ ಕೊಡ್ಲೇಬೇಕು ಅಂತ ಹೇಳ್ತಾ ಇದೀನಲ್ಲ.
ಯಾರು ಸ್ವಾಮೀಜಿ ದಡ್ರಲ್ಲ ಅಂತ ನಿಮ್ಗೇನು ಹೇಳಿಲ್ಲ.
I am a street fighter ಅಂತ. ಹೌದು, ನೀವು ಸ್ಟ್ರೈಟ್ ಫೈಟರ್ ಕಣಪ್ಪ. ಯಾವ ಕೊತ್ವಾಲ ರಾಮಚಂದ್ರ ಹತ್ರ ಗರಡಿಲಿ ಬಂದಿರೋ ನೀವು. ನೀವು ಸ್ಟ್ರೈಟ್ ಫೈಟರ್ ಆಗದೆ ವಿಧಾನಸೌಧದಲ್ಲಿ ಕೂತು ಫೈಟ್ ಮಾಡ್ತೀರಾ? ನೀವು ಬಂದಿರೋ ಬ್ಯಾಕ್ಗ್ರೌಂಡೇ ಅದಲ್ವಾ, ಅದರಿಂದ ಮಾತಾಡ್ತೀರಿ, ಮಾತಾಡಿ.
ಒಕ್ಕಲಿಗ ನಾಯಕತ್ವಕ್ಕಾಗಿ ಜೆಡಿಎಸ್ ರಾಜ್ಯಾಧ್ಯಕ್ಷ, ಕಾಂಗ್ರೆಸ್ ರಾಜ್ಯಾಧ್ಯಕ್ಷರ ನಡುವೆ ನಡೆದ ವಾಕ್ಸಮರ ಇದು. ಮಾಜಿ ಸಿಎಂ, ಭವಿಷ್ಯದ ಸಿಎಂ ಆಗಬೇಕಂತಿರೋ ಡಿಕೆಶಿ ಸಮರದ ಮಧ್ಯೆ ಮಂಡ್ಯದಲ್ಲಿ ಎಚ್ಡಿಕೆಯನ್ನ ಟಾರ್ಗೆಟ್ ಮಾಡಿದ್ದು ಚಲುವರಾಯಸ್ವಾಮಿ. ಕುಮಾರಸ್ವಾಮಿ ಜೊತೆಯಲ್ಲಿದ್ದವನು ನಾನು, ಅವರು ಎಂಥವರು ನನಗೆ ಗೊತ್ತು ಅಂತಾನೆ 1999ರ ಕಥೆಗಳನ್ನು ಬಿಚ್ಚಿಟ್ರು ಚಲುವರಾಯಸ್ವಾಮಿ.
ಎಸ್ ಎಂ ಕೃಷ್ಣವ್ರ ಹತ್ರ ಹೋಗವ್ರೆ. ಎಸ್ ಎಂ ಕೃಷ್ಣವರು ಈಗಾಗಲೇ 3-4 ತಿಂಗಳು 5 ತಿಂಗಳು ಆಗಿರಬೇಕು. ನಾನು ಸಕ್ರಿಯ ರಾಜಕಾರಣದಿಂದ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದೀನಿ, ನಾನು ಯಾವುದೇ ಪಕ್ಷಕ್ಕೆ ಗುರುತಿಸ್ಕೊಳ್ಳುವಂಥ ಪ್ರಶ್ನೆ ಇಲ್ಲ ಇನ್ನು ಮುಂದೆ ಅಂತ ಹೇಳಿದ್ದಾರೆ. ಎಸ್ ಎಂ ಕೃಷ್ಣವ್ರನ್ನ, ಇದೇ ಜಿಲ್ಲೆಯವ್ರನ್ನ, ಒಬ್ಬ ಒಕ್ಕಲಿಗರನ್ನ ಮತ್ತೊಮ್ಮೆ ಮುಖ್ಯಮಂತ್ರಿ ಮಾಡೋ ಅವಕಾಶ ಜನತಾದಳಕ್ಕೆ ದೇವೇಗೌಡರು ಸಾಹೇಬರಿಗೆ ಇತ್ತು. ಏನ್ ಮಾಡಿದ್ರು? ಇದೇ ಸ್ವಾಮೀಜಿಯವ್ರನ್ನ, ಇದೇ ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ಫೋನ್ ಟ್ಯಾಪ್ ಯಾರು ಮಾಡಿಸಿದ್ದು? ಜನತಾದಳದ ಸರ್ಕಾರ ಅಲ್ವಾ? ಜನತಾದಳದ ಸರ್ಕಾರ ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಇದ್ದಾಗ ಇದೇ ನಿರ್ಮಲಾನಂದ ಸ್ವಾಮೀಜಿಯವರು ಫೋನ್ ಟ್ಯಾಪ್ ಮಾಡಿದ್ರಲ್ಲ, ಅದಕ್ಕಿಂತ ಬೇಕಾ ಒಂದು ಧರ್ಮಪೀಠಕ್ಕೆ ಅಗೌರವ? ಇದಕ್ಕಿಂತ ಬೇಕಾ? ಇದಕ್ಕಿಂತ ಬೇಕಾ ಮರ್ಯಾದೆ?
ಚೆಲುವರಾಯಸ್ವಾಮಿ ಅವರ ಹೇಳಿಕೆಗೆ ಕುಮಾರಸ್ವಾಮಿ ಉತ್ತರಾನೂ ಕೊಟ್ರು.
ಎರಡನೇ ಮಠ ಹುಟ್ಟಾಕ್ತಾರೆ ಯಾರು ಕೆಂಗೇರಿನಲ್ಲಿ? ನಾನು ಅಲ್ಲಿದ್ದೆ ಅವಾಗ. ನಾನು ಜನತಾದಳದಲ್ಲೇ ಇದ್ದೆ. ಬಾಲಗಂಗಾಧರನಾಥ ಸ್ವಾಮೀಜಿಯ ವಿರುದ್ಧ ಎರಡನೇ ಮಠವನ್ನು ಪ್ಯಾರಲಲಾಗಿ ಬೆಳೆಸಬೇಕು ಅಂತ ಮಾಡಿದವರು ಯಾರು?
ಬೇರೆ ಸಮಾಜದಲ್ಲಿ ಎಷ್ಟೆಷ್ಟು ಮಠಗಳಿಲ್ಲ, ನಮ್ಮಲ್ಲೂ ದೊಡ್ಡದಾಗಿ ವಾಸ್ಟಾಗಿ ಬೆಳಕಳ್ಳಿ ಅಂತ ಆ ಟೈಮಲ್ಲಿ ಯಾರೋ ಒಬ್ಬರು ಸ್ವಾಮೀಜಿನ ಬೆಳೆಸ್ಬೇಕದು ವಿಶ್ವ ಒಕ್ಕಲಿಗರ ಇದು ತಾನೇ ಹೇಳೋದು. ಅವತ್ತು ಮಠದಲ್ಲಿ ಅವತ್ತು ನಮ್ಮ ಕೃಷ್ಣ ಅವರು, KR ಪೇಟೆ ಕೃಷ್ಣ ಅವರು, ಇನ್ನೂ ಯಾರ್ಯಾರು ಇದ್ರು, ಎಲ್ಲ ಕಾಂಗ್ರೆಸ್ನಲ್ಲೇ ಅವರು, ಅವರೆಲ್ಲ ಕೆಲವರು ಅಲ್ಲಿ ಹೋಗ್ಬಿಟ್ಟವ್ರೆ. ಅವರೆಲ್ಲ ಸೇರೆ ಬೆಳೆಸಬೇಕು ಅಂತ ಬಂದ್ರಪ್ಪ. ಏನು ಇರಲಿ, ಇನ್ನೊಂದು ಮಠ ಬೆಳಕಳ್ಳಿ ಅಂತ ಬೆಳೆಸಿದ್ರು, ಅವರ ವಿರುದ್ಧ ಪರ್ಯಾಯವಾಗಿ ಬೆಳೆಸಿದ್ದ. ಇನ್ನೊಬ್ಬರು ಸ್ವಾಮೀಜಿ ಇದ್ದರೆ ಅವ್ರದ್ದು ಆಶೀರ್ವಾದ ಸಿಗಲಿ ಅಂತ ಮಾಡಿದ್ದೀವಿ, ಪರ್ಯಾಯ ಮಾಡಿದ್ದಲ್ಲ. ಈ ಸಂಖ್ಯೆ ದೊಡ್ಡ ಸಂಖ್ಯೆ ಏನಿದೆ ಆ ಸಂಖ್ಯೆಯಿಂದ ಇನ್ನೊಂದು ಮಠ ಒಬ್ಬರು ಸ್ವಾಮೀಜಿಯವರು ಇದ್ದರು, ಮಾಡ್ತೀವಿ ಅಂದರು, ಸಹಕಾರ ಕೊಟ್ಟಿದ್ದೀವಿ. ಅದ್ರಲ್ಲಿ ತಪ್ಪೇನಿದೆ?
ಪ್ರಹ್ಲಾದ್ ಜೋಶಿ ಈ ರಾಷ್ಟ್ರದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮೂರನೇ ಸ್ಥಾನ ಇರ್ತಕ್ಕಂಥದ್ದು. ಒಂದು ಪ್ರಧಾನಮಂತ್ರಿಯರಾದರೆ, ಎರಡು ಮೋದಿ ಅಮಿತ್ ಶಾ ಆದರೆ, ಮೂರನೇವರು ಅವರು. ಅವರೇ ನೇರವಾಗಿ ಏನೂ ಮಾಡೋಕ್ಕಾಗಲ್ಲ ಅಂದಾಗ ಇವರು ಕೃಷಿ ಸಚಿವರಲ್ಲ, ರಕ್ಷಣಾ ಸಚಿವರಲ್ಲ, ದೇಶದಲ್ಲಿ ಏನಾದ್ರೂ ಅವೆಲ್ಲ ಆಗದೇ ಇರ್ತಕ್ಕಂಥದ್ದು. ಕೇಂದ್ರ ಸಚಿವರಾಗಿ SM ಕೃಷ್ಣ ಅವ್ರಿಗಿಂತ ಪ್ರಭಾವಿ ಸಚಿವರಾಗ್ಲಿಕ್ಕಾಗತ್ತಾ?
ಇದು ಯಾರಾದರೂ ತಿಳ್ಕೊಂಡಿದ್ರೆ ನಾನು ಮುಖ್ಯಮಂತ್ರಿ ಆಯ್ತೀನಿ ಅಂತ, ಅದು 30 ಜನ ಗೆಲ್ಲಿಸ್ಕೊಂಡು ಅದು ಫಸ್ಟ್ ಟೈಮ್ ಗೆದ್ದು MLA ಆಗಿ ಮುಖ್ಯಮಂತ್ರಿ ಆದ್ಮೇಲೆ ಯಾರಾದರೂ ಭವಿಷ್ಯ ಹೇಳೋರು ಹೇಳಿದ್ರಾ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಯ್ತಾನೆ ಅಂತ?
ಫಸ್ಟ್ ಟೈಮ್
ಜನ ಕೂಗೋರು ಹಳ್ಳಿ ಕಡೆ ಹೋದಾಗ ಹೋದ ಕಡೆ ಮುಂದಿನ ಮುಖ್ಯಮಂತ್ರಿ ಅಂತ. ಅವರ ಆರೈಕೆ, ಅವರ ಒಂದು ಆಶೀರ್ವಾದ ಆಗಿದ್ದೆ. ಈಗ ಎಲ್ಲೋದ್ರೂ ಹಲವಾರು ಕಡೆ ಕುಮಾರಣ್ಣ ಕೇಂದ್ರದ ಮಂತ್ರಿ ಆಯ್ತಾರೆ, ಮಂತ್ರಿ ಆಯ್ತಾರೆ ಜನ ಮಾತಾಡ್ತಾರೆ. ಜನ ಮಾತಾಡೋದು ಅದು ದೇವರು ಆಶೀರ್ವಾದ ನುಡಿಸೋದು ಅದು. ಆದರೆ
ಅವ್ರು ಹೇಳೋರಲ್ಲ, ನಾನೇನು ಅಭಿವೃದ್ಧಿ ಮಾಡೋಕ್ಕೆ ಬರ್ತಾ ಇಲ್ಲ, ನಾನು ನನ್ನ ಪಕ್ಷ ಹಾಳಾಗಿ ಹೋಗ್ತಾ ಇದೆ ಮಂಡ್ಯದಲ್ಲಿ, ಪಕ್ಷ ಕಟ್ಟೋಕ್ಕೋಸ್ಕರ ಬರ್ತಾ ಇದ್ದೀನಿ ಅಂತ. ನಮ್ಮ ಮಂಡ್ಯ ಜಿಲ್ಲೆ ನಾವು ಉದ್ಧಾರ ಮಾಡಬೇಕು ಅಂತ ನಾವಿರೋದು, ಪಕ್ಷ ಕಟ್ಟೋಕ್ಕಲ್ಲ ನಾವಿರೋದು. ಪಕ್ಷ ಕಟ್ಟೋದು ಜನ ಕಟ್ಟಬೇಕು.
ಯಾರು ಒಳಗೋ ಹೊರಗೆ ಎಲ್ಲಿ ರಾಹುಲ್ ಗಾಂಧಿ ಹುಟ್ಟಿರೋದೆಲ್ಲಿ, ಸೋನಿಯಾ ಗಾಂಧಿ ಹುಟ್ಟಿದ್ದಲ್ಲಿ, ಬಳ್ಳಾರಿ ಕರ್ಕೊಂಬಂದು ನಿಲ್ಸಿದ್ರಲ್ಲ ಅವತ್ತು ಅವ್ರು ವಿದೇಶದವರು ಅಂತ ಅನ್ನಿಸ್ಲಿಲ್ವಾ ಸೋನಿಯಾ ಗಾಂಧಿ ಬಗ್ಗೆ? ನಾನಾದರೂ ಒಬ್ಬ ಕನ್ನಡಿಗ, ಈ ರಾಜ್ಯದ ಮಣ್ಣಲ್ಲಿ ಹುಟ್ಟಿರೋನು. ಇಂದಿರಾ ಗಾಂಧಿ ಚಿಕ್ಕಮಗಳೂರು ಕರ್ಕೊಂಬಂದಿದ್ರಲ್ಲ, ಅಲ್ಲಿ ಯಾಕೆ ಕರ್ಕೊಂಬಂದಿರಾಗ? ರಾಹುಲ್ ಗಾಂಧಿ ವಯನಾಡಿಗೆ ಯಾಕೆ ಹೋಗೋರು ಈಗ ಅಲ್ಲಿ ಉತ್ತರ ಪ್ರದೇಶ ಬಿಟ್ಟು? ಒಬ್ಬ ಪ್ರಧಾನಮಂತ್ರಿ 2-3 ಜನ ಆದವರು ಆ ಕುಟುಂಬದಲ್ಲಿ. ಆ ರಾಜ್ಯದ ಜನ ಮೂರು ಜನಕ್ಕೆ ಪ್ರಧಾನಮಂತ್ರಿ ಮಾಡಿದರು. ಅಂಥ ರಾಜ್ಯನ ಬಿಟ್ಟು ಇಲ್ಲೆಲ್ಲ ಬಂದು ವಯನಾಡಿಗೆ ಯಾಕೆ ಬಂದರು? ಅಲ್ಲಿ ಹೆಗಣ ಸತ್ಬಿದ್ದೈತಲ್ಲಿ, ಇಲ್ಲಿ ಯಾವುದೋ ಹಣ ಹುಡ್ಕಕ್ಕೆ ಬಂದಿದ್ದೀರಾ?
ಒಕ್ಕಲಿಗರ ಸಾಮ್ರಾಜ್ಯದಲ್ಲಿ ಅಧಿಪತ್ಯ ನಡೆಸೋಕೆ, ಲೋಕಸಭೆ ಚುನಾವಣೆ ಗೆಲ್ಲೋಕೆ ಇಷ್ಟೆಲ್ಲ ಸರ್ಕಸ್ ನಡೆಯುತ್ತಿದೆ. ಒಬ್ಬರನ್ನೊಬ್ಬರು ಟಾರ್ಗೆಟ್ ಮಾಡಿ ಮಾತಾಡುತ್ತಿದ್ದಾರೆ. ಇದರ ಮಧ್ಯೆ ನಿನ್ನೆ ಯಡಿಯೂರಪ್ಪ ಶೋಭಕ್ಕ ಸೇರಿ ಮೈತ್ರಿ ಸರ್ಕಾರ ಬೀಳಿಸಿದ್ರು ಅಂದಿದ್ದ ಡಿಕೆ ಶಿವಕುಮಾರ್ ಮಾತಿಗೆ ಇವತ್ತು ಯಡಿಯೂರಪ್ಪ ರೆಬೆಲ್ ಆದ್ರು.
ಬಿಜೆಪಿಯವರು ಒಕ್ಕಲಿಗನ ಚೀಫ್ ಮಿನಿಸ್ಟರ್ ಇಳಿಸಿದ್ರಲ್ಲ, ಅದು ಕೇಳಬೇಕು. ಯಾರೋ ಅಲ್ಲಿ ಹೋಗಿದ್ರಲ್ಲ, ಅವರೇ ತಾನೇ ಇಳಿಸಿದ್ದು. ಯಾರು ಸತ್ಯನ ಮುಚ್ಚಕ್ಕಾಗಲ್ವಲ್ಲ. ಆಗ ದೇವೇಗೌಡರು ಏನ್ ಹೇಳಿದ್ರು, ಅವ್ರ ಮೇಲೆ ಏನ್ ಹೇಳಿದ್ರು, ಯಡಿಯೂರಪ್ಪನವರು ಕುಮಾರಸ್ವಾಮಿ ಮೇಲೆ ದೇವೇಗೌಡರ ಮೇಲೆ ಏನ್ ಹೇಳಿದ್ರು ನನಗೆ ಅಸೆಂಬ್ಲಿಲಿ, ಅವೆಲ್ಲ ಏನು ಯಾವುದನ್ನು ಮುಚ್ಚಿಡಕ್ಕಾಗಲ್ವಲ್ಲ.
ಅವ್ರ ಮಾತು ಅದು ಬಿಟ್ಟು ಇನ್ನೇನು ಹೇಳಕ್ ಸಾಧ್ಯ ಇದೆ? ಈ ರೀತಿ ಹೇಳಿಕೆಯನ್ನು ಕೊಡೋದ್ರಿಂದ ಶಿವಕುಮಾರ್ ಏನು ಸಾಧನೆ ಮಾಡಿದಂತಾಗೋದಿಲ್ಲ. ಇವತ್ತು ಒಕ್ಕಲಿಗ ಸಮಾಜ ಇರಬಹುದು, ಎಲ್ಲ ಸಮಾಜದವರು ಒಟ್ಟಾಗಿ ಒಂದಾಗಿದ್ದಾರೆ. ಯಾವುದೇ ಕಾರಣಕ್ಕೆ ಯಾರೊಬ್ಬರು ಸಹ ಆ ಕಡೆ ಹೋಗೋದಿಲ್ಲ. ಅಲ್ಲಿ ಹೋಗಿ ಹೋಗಿ ಮಾತಾಡ್ಲಿ ಶಿವಕುಮಾರ್ ಹೋಗ್ಬಿಟ್ಟು, ನಾನು ಉತ್ತರ ಕೊಡೋಕ್ಕಾಗತ್ತ ಅದಕ್ಕೆ? ಶಿವಕುಮಾರ್ ಎಲ್ಲದರಲ್ಲೂ ಪ್ರವೀಣ್ ಇರೋದ್ರಿಂದ ಅವರೇ ಹೋಗೋದ ಮಾತನ್ನ ಸ್ವಾಮೀಜಿಯವ್ರ ಹತ್ರ ಕೇಳಲಿ.
ಡಿಕೆ ವರ್ಸಸ್ ಎಚ್ಡಿಕೆ ನಡುವೆ ಈಗ ಎರಡನೇ ಸುತ್ತಿನ ಸಮರ ಘೋಷಣೆಯಾಗಿದೆ. 14 ತಿಂಗಳ ಕಾಲ ಜೋಡೆತ್ತುಗಳಾಗಿದ್ದವರ ಮಧ್ಯೆ ಒಕ್ಕಲಿಗ ನಾಯಕತ್ವದ ಅಸ್ತಿತ್ವಕ್ಕೆ ಕುಸ್ತಿ ಶುರುವಾಗಿದೆ. ರಾಜಕೀಯವಾಗಿ ಬದಲಾವಣೆಗಳು ಆಗೋದು ಸಹಜ, ಎದುರಾಳಿಗಳು ಆಗೋದು ಕಾಮನ್. ಆದರೆ ಎರಡನೇ ಸುತ್ತಿನ ಸಮರದಲ್ಲಿ ಯಾರು ಗೆಲ್ತಾರೆ ಅನ್ನೋದನ್ನ ಜನರೇ ನಿರ್ಧಾರ ಮಾಡ್ತಾರೆ. Bureau report, News18.
Election ಅಖಾಡದಲ್ಲಿ ಜಾತಿ ಜಗಳಕ್ಕೆ ಬ್ರೇಕ್ ಬೀಳುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಜಾತಿ ಸಮರಕ್ಕೆ ಇತಿಶ್ರೀ ಹಾಡಿ ಅಂತ ಚುನಾವಣಾ ಆಯೋಗಕ್ಕೆ ದೂರು ಹೋಗಿದೆ. ಈ ದೂರು ಕೊಟ್ಟಿರುವಂಥದ್ದು ರಾಜ್ಯ ಬಿಜೆಪಿ ನಾಯಕರು ಅನ್ನುವಂಥದ್ದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಷಯ. ಹಾಗಾದರೆ ಆಯೋಗಕ್ಕೆ ಕೊಟ್ಟಂತಹ ದೂರಿನಲ್ಲಿರುವಂತಹ ಸಾರಾಂಶ ಏನೇನು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಒಕ್ಕಲಿಗರ ಹೆಸರಲ್ಲಿ ರಾಜಕಾರಣ. ಒಕ್ಕಲಿಗ ಸಮುದಾಯದ ಪ್ರಭಾವಿ ಮಠ ಆದಿಚುಂಚನಗಿರಿಯನ್ನ ರಾಜಕೀಯಕ್ಕೆ ಎಳೆದಿರೋ ಬೆನ್ನಲ್ಲೇ ರಾಜ್ಯ ಬಿಜೆಪಿ ಇದೀಗ ಚುನಾವಣಾ ಆಯೋಗಕ್ಕೂ ದೂರು ನೀಡಿದೆ. ರಾಜ್ಯ ಸರ್ಕಾರದ ವಿರುದ್ಧ ದೂರು ನೀಡಿರುವ ಬಿಜೆಪಿ ನಿಯೋಗ ಹಲವು ಆರೋಪಗಳನ್ನು ಮಾಡಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧವೂ ದೂರು ನೀಡಿದೆ ಬಿಜೆಪಿ. ಜಾತಿ ಹೆಸರೇಳಿ ಮತದಾರರ ಮೇಲೆ ಪ್ರಭಾವ ಹಾಗೂ ದುರ್ಬಳಕೆ ಮಾಡಿಕೊಳ್ಳಲಾಗ್ತಿದೆ ಎಂದು ದೂರಿದೆ ಬಿಜೆಪಿ. ರಾಜಕಾರಣಿಗಳನ್ನ ಟೀಕಿಸೋ ಭರದಲ್ಲಿ ಒಕ್ಕಲಿಗ ಜಾತಿ ಬಳಕೆ ಮಾಡಿಕೊಂಡಿದ್ದಾರೆ ಡಿಕೆ ಶಿವಕುಮಾರ್. ಈ ಮೂಲಕ ಜಾತಿ ಸಮುದಾಯಗಳ ನಡುವೆ ದ್ವೇಷ ಸೃಷ್ಟಿಸುವ ಹುನ್ನಾರ ಇದು. ಡಿಕೆ ಶಿವಕುಮಾರ್ ಅವರ ಸುಳ್ಳು ಆಧಾರರಹಿತ ಆರೋಪಗಳಿಂದ ಮತದಾರರ ಮನಸ್ಸಿಗೆ ಆಘಾತವಾಗಿದೆ. ಒಕ್ಕಲಿಗ ಆದಿಚುಂಚನಗಿರಿ ಮಠದ ಭಕ್ತರ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತಿದೆ. ಚುನಾವಣಾ ಆಯೋಗದ ನಿಯಮ ಮೀರಿ ಶಿವಕುಮಾರ್ ಮಾತಾಡುತ್ತಿದ್ದಾರೆ. ಇದು ದೇಶದ ಜನಸಾಮಾನ್ಯರ ಮೇಲೂ ಪರಿಣಾಮ ಬೀರುತ್ತಿದೆ ಎಂದು ದೂರಿದೆ.
ಆದಿಚುಂಚನಗಿರಿ ಮಠಕ್ಕೆ ನಾವು ಭೇಟಿಯನ್ನು ಕೊಟ್ಟಾಗ ಏನೊಂದು ಕಾಂಗ್ರೆಸ್ ಪಕ್ಷದವರು ಮಿಲ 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 ಅಂತ ಒದ್ದಾಡ ಬಿಟ್ಟಿದ್ದಾರೆ. ಏನು ಅಂದ್ರೆ ಅವ್ರಿಗೆ ಆತಂಕ ಸಂಪೂರ್ಣವಾಗಿ, ಒಕ್ಕಲಿಗ ಸಮುದಾಯ ಸಂಪೂರ್ಣವಾಗಿ ಎಲ್ಲ ಒಂದ್ ಕಡೆ ಭಾರತೀಯ ಜನತಾ ಪಾರ್ಟಿ, NDA ಕೂಟ JDS ಜೊತೆ ಹೊಟ್ಟೋಗುತ್ತೆ ಅನ್ನೋ ಒಂದು ಭಯದಿಂದ ಕರ್ನಾಟಕ ರಾಜ್ಯದಲ್ಲಿ ಏನು ಮೈತ್ರಿ ಸರ್ಕಾರ, ಕೋಲೇಷನ್ ಗವರ್ಮೆಂಟ್ ಅನ್ನ JDS Congress ಸರ್ಕಾರವನ್ನು ಬೀಳಿಸಿದವರು ಯಾರು ಅಂತನೂ ಗೊತ್ತಿದೆ. ಕೇಂದ್ರದಲ್ಲಿ ಮಾಜಿ ಪ್ರಧಾನಮಂತ್ರಿಗಳಾದಂಥ HD ದೇವೇಗೌಡರನ್ನ ಯಾರನ್ನು ಬೀಳಿಸಿದ್ರು ಅಂತನೂ ಗೊತ್ತಿದೆ. ಹಾಗಾಗಿ ಇವತ್ತಿಂಥ ಪರಿಸ್ಥಿತಿಯಲ್ಲಿ ಪಾಪ ಆತಂಕದ ಸೋಲಿನ ಭೀತಿಯಿಂದಾಗಿ ಏನೇನೋ ಹೇಳಿಕೆ ಕೊಡ್ತಾರೆ. ಕಾಂಗ್ರೆಸ್ ಪಕ್ಷ ಚೂರಿ ಕತ್ತು ಎಲ್ಲ ಕುಯ್ದವರು ಎಲ್ಲ ಕಾಂಗ್ರೆಸ್ ಪಕ್ಷದವರು. ಅವ್ರು ಒಂಥರ ಇರೋದೇ ಕುಯ್ಯಕ್ಕೆ, ಕಾಂಗ್ರೆಸ್ ಪಕ್ಷ ಅಂದ್ರೆ ಕುಯ್ಯೋದು, ಎಲ್ಲಿ ಜೊತೆಗೇನೆ ಇದ್ದ ಹಂಗೆ ಹಾಕ್ಬಿಡ್ತಾರೆ.
ಇದರ ಜೊತೆಗೆ ಕಾಂಗ್ರೆಸ್ ಕ್ಯಾಂಪೇನ್ಗೆ ಅಂಗನವಾಡಿ ಕಾರ್ಯಕರ್ತೆಯರ ಬಳಕೆ ಆಗ್ತಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗ್ತಿದೆ. ಗ್ಯಾರಂಟಿ ಕಾರ್ಡ್ಗಳ ಹಂಚಿಕೆ ಮಾಡಿ ಮತದಾರರಿಗೆ ಆಮಿಷ ಒಡ್ಡುತ್ತಿದೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ದೂರು ನೀಡಿದೆ ಬಿಜೆಪಿ ನಿಯೋಗ. Bureau report, News18.
ಈ ಬಾರಿ 400ಕ್ಕೂ ಹೆಚ್ಚು ಸೀಟು ಪಡಿತೀವಿ, ಮತ್ತೆ ಅಧಿಕಾರಕ್ಕೆ ಬಂದೇ ಬರ್ತೀವಿ, ಆಮೇಲೆ ಎಲ್ಲಾ ಭ್ರಷ್ಟರನ್ನ ಜೈಲಿಗೆ ಕಳಿಸ್ತೀವಿ. ಇದು ಪ್ರಧಾನಮಂತ್ರಿ ಮೋದಿಯವರು ಎಲ್ಲೇ ಹೋದರೂ ಕೂಡ ಪ್ರಚಾರ ಮಾಡ್ತಾ ಇರುವಂತಹ ವಿಷಯ. ಈ ವಿಷಯವನ್ನು ಅವರು ಪ್ರಸ್ತಾಪ ಮಾಡ್ತಾನೆ ಇರ್ತಾರೆ. ಮೋದಿ ಗ್ಯಾರಂಟಿಯಲ್ಲಿ ಇದು ಕೂಡ ಒಂದು ಗ್ಯಾರಂಟಿ ಸೇರ್ಕೊಂಡಿದೆ. ಆದ್ರೆ ಈಗ ಪ್ರಧಾನಿ ಮೋದಿ ಅವರನ್ನೇ ಜೈಲಿಗೆ ಕಳಿಸ್ತೀವಿ ಅಂತ ಲಾಲೂ ಪ್ರಸಾದ್ ಅವರ ಪುತ್ರಿ ಸವಾಲು ಹಾಕಿದ್ದಾರೆ. ಇದಕ್ಕೆ ಬಿಜೆಪಿಯವರು ಕೂಡ ಅಷ್ಟೇ ಸ್ಟ್ರಾಂಗ್ ಆದಂತಹ ಉತ್ತರವನ್ನ ಕೊಟ್ಟಿದ್ದಾರೆ.
ಇಂಡಿಯಾ ಕೂಟ ಗೆದ್ರೆ ಮೊದಲು ಮೋದಿನ ಜೈಲಿಗೆ ಕಳಿಸ್ತೀವಿ, ಮೋದಿ ಜೊತೆ ಬಿಜೆಪಿಯ ಅನೇಕರನ್ನು ಜೈಲಿಗೆ ಅಡ್ತೀವಿ.
प्रधानमंत्री से लेकर के जितने भी भाजपा नेता हैं जेल के अंदर बंद हो।
ವಾರೆ ವಾ, ಇದಪ್ಪ ಸವಾಲ್ ಅಂದ್ರೆ. ಒಂದು ಕಡೆ ಪ್ರಧಾನಿ ಮೋದಿ ಭ್ರಷ್ಟರನ್ನೆಲ್ಲ ಜೈಲಿಗೆ ಕಳಿಸ್ತೀವಿ, ಮೂರನೇ ಸಲ ಅಧಿಕಾರಕ್ಕೆ ಬರ್ತೀವಿ, ಬಂದ 100 ದಿನದಲ್ಲೇ ಜೈಲಿಗಡ್ತೀವಿ ಅಂತ ಪ್ರತಿದಿನವೂ ಮೋದಿ ಭಾಷಣ ಮಾಡ್ತಿದ್ದಾರೆ. ಅದಕ್ಕೆ ಸಿಟ್ಟಾಗಿ ಮಿಸಾ ಭಾರತಿ ಮೋದಿ ಅವರನ್ನೇ ಜೈಲಿಗೆ ಕಳಿಸ್ತೀವಿ ಅಂತಿದ್ದಾರೆ.
मोदी ने पिछले 10 साल में लूट की इस बीमारी का परमानेंट इलाज कर दिया है। मोदी ने इनकी लूट की दुकान का शटर गिरा दिया है। पहले 100 दिन में भ्रष्टाचार के खिलाफ बीजेपी सरकार और भी बड़े फैसले लेने जा रही है। मैं तैयारी करके बैठा हूं। 10 साल में जो कार्रवाई देखी वो तो ट्रेलर है, अभी तो बहुत कुछ होना बाकी है।
जो इंडिया गठबंधन है 30 लाख रोजगार दे रहा है, उसमें उनको तुष्टिकरण दिख रहा है। किसानों की आय दुगनी करने की हम बात कर रहे हैं, हम MSP लागू करने की बात कर रहे हैं, तो इनको तुष्टिकरण नजर आ रहा है। आज बेटे के लिए वोट मांगने गए थे, काहे नहीं परिवारवाद पे बोले?
मुंह बंद हो गया प्रधानमंत्री जी का। इलेक्ट्रॉल बॉन्ड पे कौन जवाब देगा? जब आते हैं वो हमारे परिवार पे आरोप लगाते हैं भ्रष्टाचार का। जानते हैं कितना बड़ा भ्रष्टाचार है। अगर देश की जनता ने कहीं हमें मौका दे दिया इंडिया गठबंधन को, प्रधानमंत्री से लेकर के जितने भी भाजपा नेता हैं जेल के अंदर बंद हो।
ಮೋದಿ ಅವರನ್ನೇ ಜೈಲಿಗೆ ಕಳಿಸ್ತೀವಿ, ಬಿಜೆಪಿಯ ಕೆಲ ನಾಯಕರನ್ನು ಜೈಲಿಗೆ ಹಾಕ್ತೀವಿ ಅಂತಿರೋ ಈ ಮಿಸಾ ಭಾರತಿ ಬೇರೆ ಯಾರೂ ಅಲ್ಲ, ಬಿಹಾರದಲ್ಲಿ ಮೇವು ಹಗರಣದಲ್ಲಿ ಜೈಲು ಸೇರಿದ್ರಲ್ಲ ಲಾಲು ಪ್ರಸಾದ್ ಯಾದವ್ ಅವರ ಪುತ್ರಿ. ಉದ್ಯೋಗಕ್ಕಾಗಿ ಭೂಮಿ ಹಗರಣದಲ್ಲಿ ಇಡಿ ವಿಚಾರಣೆ ಎದುರಿಸ್ತಾ ಇರುವ ತೇಜಸ್ವಿ ಯಾದವ್ ಸಹೋದರಿ ಸದ್ಯ ಪಾಟಲಿಪುತ್ರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಾರೆ. ಮಿಸಾ ಭಾರತಿಯವರ ಈ ಮಾತು ಕೇಳಿ ಬಿಜೆಪಿಯವರು ಸುಮ್ನಿರ್ತಾರ? ಏಟಿಗೆ ಎದುರೇಟು ಕೊಟ್ರು.
अगर देश की जनता ने कहीं हमें मौका दे दिया इंडिया गठबंधन को, प्रधानमंत्री से लेकर के जितने भी भाजपा नेता हैं जेल के अंदर बंद हो।
पहले उन्होंने अपना और अपने परिवार का विचार करना चाहिए। इतने प्रकार के घोटालों में और करप्शन में ये लोग अटके हुए हैं और ये कोई हमने लगाया हुआ आरोप नहीं है, कोर्ट ने उनको सजा दी है। तो इसलिए इस प्रकार की बातें कहकर लोकतंत्र का मजाक उड़ाना, न्यायपालिका का मजाक उड़ाना वो छोड़ दे।
ರಿಲ್ಯಾಕ್ಸ್ ಮಾಡೋಕೆ ಹುಟ್ಟಿಲ್ಲ ಮೋದಿ, ವಿರೋಧಿಗಳಿಗೆ ಟಕ್ಕರ್ ಕೊಟ್ಟ ಪ್ರಧಾನಿ.
कि मोदी आराम करने के लिए पैदा नहीं हुआ है, न ही मोदी मौज करने के लिए पैदा हुआ है। मोदी मेहनत करता है क्योंकि मोदी के लक्ष्य बहुत बड़े हैं और ऐसे लक्ष्य जो सिर्फ और सिर्फ मेरे देशवासियों से जुड़े हैं, आप सबसे जुड़े हैं। ऐसे लक्ष्य जो आपके बच्चों से, देश के युवाओं से जुड़े हैं।
ರಾಜಸ್ಥಾನದಲ್ಲಿ ಮೋದಿ ಆಡಿದ ಮಾತುಗಳಿವು. ಒಂದ್ ಕಡೆ ಇಂಡಿಯಾ ಕೂಟದವರು ಮೋದಿಯವರನ್ನ ಜೈಲಿಗೆ ಹಾಕ್ತೀವಿ ಅಂದಾಗ ರಾಜಸ್ಥಾನ ಚುನಾವಣಾ ಪ್ರಚಾರದಲ್ಲಿ ಮೋದಿ ಈ ಉತ್ತರ ಕೊಟ್ರು. ಅಂದಹಾಗೆ ನಾಳೆ ಪ್ರಧಾನಿ ಮೋದಿ ಜಮ್ಮು ಕಾಶ್ಮೀರಕ್ಕೆ ಭೇಟಿ ಕೊಡ್ತಿದ್ದಾರೆ. ರಾಜಸ್ಥಾನದಲ್ಲಿ ಪ್ರಧಾನಿ ಅದಾನಿ ವಿರುದ್ಧ ರಾಹುಲ್ ಆಕ್ರೋಶ.
तो नरेंद्र मोदी जी ने पिछले 5 साल 10 साल चुने हुए लोगों को देश का पूरा का पूरा धन दे दिया। आप जहां भी जाओ हिंदुस्तान में, कोने कोने में चले जाओ, आपको एक नाम दिखाई देगा, airport Adani, port Adani, highway Adani, defence Adani, solar panel Adani, बिजली अदानी, कोयला अदानी, और सारा का सारा फायदा एक व्यक्ति को नरेंद्र मोदी ने दिया है।
ರಾಜಸ್ಥಾನದ ಅನೂಪ್ಗಢದಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಈ ಭಾಷಣ ಮಾಡಿದ್ರು. ಇದಿಷ್ಟೇ ಅಲ್ಲ, ಮೋದಿ ಕೋಟ್ಯಾಧಿಪತಿಗಳ ಸಾಲ ಮನ್ನಾ ಮಾಡ್ತಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ದೇಶದ ಬಡವರ ಮಹಿಳೆಯರ ಖಾತೆಗೆ 1 ಲಕ್ಷ ರೂಪಾಯಿ ಹಣ ಹಾಕ್ತೀವಿ ಅಂತ ಘೋಷಣೆನೂ ಮಾಡಿದ್ರು.
नरेंद्र मोदी जी ने 16 लाख करोड़ रुपया 22-25 लोगों का कर्जा माफ किया है। मैं उस नंबर को लिए चल रहा हूं। अगर नरेंद्र मोदी जी ने अरबपतियों का कर्जा माफ किया, उनकी मदद की, तो हम हिंदुस्तान के हर गरीब की मदद करेंगे, उसकी रक्षा करेंगे।
ಮೊದಲ ಹಂತದ ಮತದಾನ ಹತ್ತಿರ ಆಗ್ತಾ ಇದ್ದಂತೆ ಆರೋಪ ಪ್ರತ್ಯಾರೋಪಗಳು ಅಬ್ಬರಿಸ್ತಿವೆ. ಅಭಿವೃದ್ಧಿ ಗ್ಯಾರಂಟಿಗಳ ಆಶ್ವಾಸನೆಗಳು ಜೋರಾಗ್ತಿವೆ. ಜನ ಯಾರಿಗೆ ಮರಳಾಗಿ ಮತ ಹಾಕ್ತಾರೆ ಅನ್ನೋದು ಈಗಿರುವ ಕುತೂಹಲ. Bureau report, News 18.
ಲೋಕಸಭೆ ಅಖಾಡದಲ್ಲಿ ನಾಳೆಯಿಂದ ಚುನಾವಣಾ ಕಣ ಮತ್ತಷ್ಟು ರಂಗೇರ್ತಾ ಇದೆ. ಯಾಕಂದ್ರೆ ಎರಡನೇ ಹಂತದ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆಯು ಕೂಡ ಕರ್ನಾಟಕದಲ್ಲಿ ನಾಳೆಯಿಂದ ಶುರುವಾಗ್ತಾ ಇದೆ. ಮೂರೂ ಪಕ್ಷಗಳ ಅಭ್ಯರ್ಥಿಗಳ ಜೊತೆಗೆ ಬಡ್ಡೆದಂಥವರು ನಾಳೆ ನಾಮಪತ್ರವನ್ನ ಹಾಕ್ತಾ ಇದ್ದಾರೆ. ಆ ಬಗ್ಗೆ ಸಮಗ್ರ ವರದಿಯನ್ನ ನಿಮ್ಗೆ ತೋರಿಸ್ತೀನಿ ನೋಡಿ.
ಉಚ್ಚಾಟನೆ ಮಾಡಲಿ ಅಂತ ನನಗೂ ಅಪೇಕ್ಷೆ. ಅವಾಗ ಇನ್ನೂ ಅನೇಕ ಭಾಷೆಗಳು ಬಳಸ್ಬೋದು.
Who is Ishwarappa? I don't know.
ರಾಜ್ಯದಲ್ಲಿ ಕಮಲಪಡಿಯನ್ನ ಕಟ್ಟಿದ ಶ್ರೇಯಸ್ಸಲ್ಲಿ ಯಡಿಯೂರಪ್ಪನವರಿಗೆ ಎಷ್ಟು ಪಾಲಿದೆಯೋ ಈಶ್ವರಪ್ಪಗೂ ಅಷ್ಟೇ ಪಾಲಿದೆ. ಸಂಘ ಪರಿವಾರದಿಂದ ಬಂದ ಈಶ್ವರಪ್ಪ ಬಿಜೆಪಿ ಪಾಲಿಗೆ ಶಿಸ್ತಿನ ಸಿಪಾಯಿಯಾಗಿದ್ರು. ಆದ್ರಿವತ್ತು ಅದೇ ಪಕ್ಷದ ವಿರುದ್ಧವೇ ಸಮರ ಸಾರಿದ್ದಾರೆ. ಬಿಎಸ್ವೈ ಮಗನನ್ನ ಸೋಲಿಸೋದೇ ನನ್ನ ಗುರಿ ಅಂತ ಹಠಕ್ ಬಿದ್ದಿದ್ದಾರೆ.
ನೋ, ಯಾವ ಪಕ್ಷದಿಂದ ಉಚ್ಚಾಟನೆ ಇಲ್ಲಿ ತನಕ ಯಾಕೆ ಮಾತು ಮಾಡಿಲ್ಲ ನಂಗೆ ಗೊತ್ತಿಲ್ಲ. ನಾನಾಗಲೇ 100 ಬಾರಿ ಹೇಳಿದ್ದೀನಿ, ನಾನು ನಿಲ್ತೀನಿ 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 ಅಂತ. ಇಷ್ಟೊಳಗೆ ಮಾಡಬೇಕಿತ್ತು, ಯಾಕೆ ಮಾಡಿಲ್ಲ ಗೊತ್ತಿಲ್ಲ. ಅವ್ರು ಉಚ್ಚಾಟನೆ ಮಾಡಲಿ ಅಂತ ನನಗೂ ಅಪೇಕ್ಷೆ. ಅವಾಗ ಇನ್ನೂ ಅನೇಕ ಭಾಷೆಗಳು ಬಳಸ್ಬೋದು. ನಾನು ನಾಳೆ ನಾಮಿನೇಷನ್ ಹಾಕ್ತೀನಿ.
Who is Ishwarappa? Who is? I don't know. I don't know. I don't know any such person by this name.
Eshwarappa ಅವರು ಮಾತನಾಡುವಂತಹ ಒಂದೊಂದು ಮಾತುಗಳು ಸಿಡಿಗುಂಡಿನಂತೆ ನುಗ್ಗಿ ಬರ್ತಿವೆ. ಬಿಜೆಪಿ ಅವರು ನನ್ನನ್ನ ಉಚ್ಚಾಟನೆ ಮಾಡಲಿ, ಅಪ್ಪ ಮಕ್ಕಳ ವಿರುದ್ಧ ಮತ್ತಷ್ಟು ಭಾಷೆಯನ್ನ ಬಳಸೋಕೆ ಅನುಕೂಲವಾಗತ್ತೆ ಅಂತ ಕೆಂಡಾಮಂಡಲರಾಗಿದ್ದಾರೆ. ಅಷ್ಟೇ ಅಲ್ಲದೆ ನಾಳೆಯೇ ನಾಮಪತ್ರ ಸಲ್ಲಿಸ್ತೀನಿ ಅಂತಾನೂ ಬೆಂಕಿ ಉಗುಳಿದ್ದಾರೆ. ಈ ಬಗ್ಗೆ ಬಿಜೆಪಿಯ ರಾಜ್ಯ ಉಸ್ತುವಾರಿಯನ್ನ ಕೇಳಿದ್ರೆ who is Eshwarappa, I don't know ಅಂತ ಹೇಳಿದ್ದಾರೆ. ಈಶ್ವರಪ್ಪ ಹಾಗೂ ಬಿಜೆಪಿ ನಡುವಿನ ಕದನ ಇಷ್ಟಕ್ಕೆ ನಿಂತಿಲ್ಲ. ಮೋದಿ ಫೋಟೋವನ್ನ ಬಳಸಬಾರದು ಅಂತ ದೂರು ನೀಡಿದ ಬಿಜೆಪಿ ವಿರುದ್ಧವೇ ಈಶ್ವರಪ್ಪ ಕೆಂಡ ಕಾರ್ತಿದ್ದಾರೆ.
ನನಗೆ ಮೋದಿ ಫೋಟೋ ಬಳಸಬೇಡಿ ಅಂತ ಬಹಳ ಜನ ಹೇಳ್ತಾರೆ. ಯಡಿಯೂರಪ್ಪ ಮಧ್ಯೆ ಇದ್ದು ಫೋಟೋ, ಎಡಗಡೆ ವಿಜೇಂದ್ರ, ಬಲಗಡೆ ರಾಘವೇಂದ್ರ, ಅವರಷ್ಟೇ ಫೋಟೋ ಇಟ್ಕೊಂಡು ಚುನಾವಣೆಗೆ ಹೋಗ್ಲಿ ನೋಡೋಣ. ಅವ್ರಿಗೆ ತಾಕತ್ತಿದ್ರೆ, ನಾನು ಮತ್ತೆ ಹೇಳ್ತೀನಿ, ಸವಾಲಾಗ್ತೀನಿ ನಾನು ಅವರಿಗೆ. ನನ್ನನ್ನು ಮೋದಿ ಫೋಟೋ ಹಾಕೋಬೇಡಿ, ಮೋದಿ ಫೋಟೋ ಹಾಕೋಬೇಡಿ ಅಂತ ಅವ್ರು ಯಾರು ನಂಗೆ ಹೇಳೋದಕ್ಕೆ?
ಸಿದ್ದುಗೆ ಸ್ವಕ್ಷೇತ್ರ ಪ್ರತಿಷ್ಠೆ, ಮೋದಿ ಎಂಟ್ರಿಗೂ ಮುನ್ನ ರಣತಂತ್ರ.
ಸಿಎಂ ಸಿದ್ದರಾಮಯ್ಯನವರಿಗೆ ಲೋಕಸಭಾ ಚುನಾವಣೆ ಪ್ರತಿಷ್ಠೆಯ ಕಣವಾಗಿದೆ. ಅದರಲ್ಲೂ ಸ್ವಕ್ಷೇತ್ರ ಗೆಲ್ಲಲೇಬೇಕು ಅಂತ ಪಣ ತೊಟ್ಟು ನಿಂತಿದ್ದಾರೆ. ಮೋದಿ ಮೈಸೂರಿಗೆ ಬರೋದು ನಿಗದಿಯಾಗ್ತಿದ್ದಂತೆ ಸಿದ್ದರಾಮಯ್ಯ ಮೊದಲೇ ಅಖಾಡಕ್ಕಿಳಿಯೋ ಪ್ಲಾನ್ ಅನ್ನ ರೆಡಿ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರಿಗೆ ತವರು ಕ್ಷೇತ್ರದಲ್ಲಿ ಸೋಲಿಸೋ ಮೂಲಕ ಗರ್ವಭಂಗ ಮಾಡ್ತೀನಿ ಅಂತ ದೇವೇಗೌಡರು ಶಪಥವನ್ನ ಮಾಡಿದ್ದಾರೆ. ಹೀಗಾಗಿ ಮೈಸೂರಲ್ಲಿ ಗೆಲ್ಲಲೇಬೇಕಾದ ಅನಿವಾರ್ಯತೆ ಎದುರಾಗಿದೆ. ಒಂದ್ ವೇಳೆ ಕಾಂಗ್ರೆಸ್ ಸೋತ್ರೆ ಅದು ಸಿಎಂಗೆ ದೊಡ್ಡ ಮುಖಭಂಗ. ಹೀಗಾಗಿ ಏಪ್ರಿಲ್ 14ಕ್ಕೆ ಪ್ರಧಾನಿ ಮೋದಿ ರಾಜ್ಯಕ್ಕೆ ಬರ್ತಿದ್ದಾರೆ. ಈ ವೇಳೆ ಮೈಸೂರಲ್ಲಿ HDD ಜೊತೆ ಅಬ್ಬರದ ಪ್ರಚಾರ ಮಾಡಲಿದ್ದಾರೆ. ಇದನ್ನ ಅರಿತ ಸಿಎಂ ಸಿದ್ದು ಮೋದಿ ಅಲೆ ಸೃಷ್ಟಿ ಆಗೋದಕ್ಕೂ ಮೊದಲೇ ಕಾಂಗ್ರೆಸ್ ಅಲೆ ಸೃಷ್ಟಿಗೆ ಪ್ಲಾನ್ ಮಾಡಿದ್ದಾರೆ. ನಾಳೆಯಿಂದಲೇ ಮೈಸೂರು ಚಾಮರಾಜನಗರದಲ್ಲಿ ಮತ ಪ್ರಚಾರಕ್ಕೆ ಸಿಎಂ ಸಿದ್ದರಾಮಯ್ಯ ಮುಂದಾಗಿದ್ದಾರೆ. ಬಿಜೆಪಿ ನಾಯಕರು ಮೈಸೂರಲ್ಲಿ ಸಮಾವೇಶ ಮಾಡ್ತಿರೋದಕ್ಕೂ ಕಾರಣವಿದೆ. ಇಲ್ಲಿ ಸಮಾವೇಶವನ್ನ ಮಾಡಿದ್ರೆ ಮಂಡ್ಯ, ಚಾಮರಾಜನಗರ, ಹಾಸನದಲ್ಲೂ ಮೋದಿಯ ಗಾಳಿ ಬೀಸತ್ತೆ. ಒಂದೇ ಕ್ಷೇತ್ರದಲ್ಲಿ ನಿಂತು 4 ಕ್ಷೇತ್ರವನ್ನ ಟಾರ್ಗೆಟ್ ಮಾಡಬಹುದು ಅನ್ನೋ ಗುರಿ ಬಿಜೆಪಿಯವರದ್ದು. ಹೀಗಾಗಿ ಜೆಡಿಎಸ್ ಹಾಗೂ ಬಿಜೆಪಿ ಶಕ್ತಿ ಕುಗ್ಗಿಸೋಕೆ ಸಿಎಂ ಅಖಾಡಕ್ಕೆ ಇಳಿದಿದ್ದು ಮೂರನೇ ಬಾರಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಈ ಎಲ್ಲ ಲೆಕ್ಕಾಚಾರದ ಬೆನ್ನಲ್ಲೇ ಬಿವೈ ವಿಜಯೇಂದ್ರ ಚಾಮರಾಜನಗರದಲ್ಲಿ ಅಬ್ಬರದ ಪ್ರಚಾರವನ್ನು ಮಾಡಿದ್ರು. ಬಿಜೆಪಿ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅಂತ ಭವಿಷ್ಯವನ್ನು ನುಡಿದ್ರು.
ಒಂದು ಕಡೆ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಕೇಂದ್ರ ಸರ್ಕಾರದ ಮೇಲೆ ಅಪಪ್ರಚಾರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಇವತ್ತು ಕೇಂದ್ರದ ಅನುದಾನದ ವಿಚಾರದಲ್ಲಿ ಬಾರಿ ಬಾರಿ ಇವತ್ತು ಸಿದ್ದರಾಮಯ್ಯ ನಮ್ಮನ್ನ ಟೀಕೆ ಮಾಡ್ತಾರೆ, ಸವಾಲನ್ನ ಹಾಕ್ತಾರೆ. ನನ್ನ ತೆರಿಗೆ ನನ್ನ ಹಕ್ಕು ಅಂತೇಳಿ ದೆಹಲಿನಲ್ಲಿ ಎಲ್ಲ ಮಂತ್ರಿಮಂಡಲದ ಸದಸ್ಯರನ್ನ ಕರೆದುಕೊಂಡೋಗಿ ಅಲ್ಲಿ ಧರಣಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ.
ನಾಳೆಯಿಂದ ಎರಡನೇ ಹಂತದ ಚುನಾವಣೆಯ ನಾಮಪತ್ರ ಭರಾಟೆ ಜೋರಾಗಲಿದೆ. ಕಲಬುರಗಿಯಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಮನಿ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಈ ಬಗ್ಗೆ ಮಾತನಾಡಿದ ಪ್ರಿಯಾಂಕ್ ಖರ್ಗೆ, ಖರ್ಗೆ ಕಾಲದ ರೈಲ್ವೆ ಯೋಜನೆಗಳನ್ನ ವಾಪಸ್ ಪಡೆದಿದ್ದಾರೆ ಅಂತ ಬಿಜೆಪಿ ವಿರುದ್ಧ ಆರೋಪವನ್ನ ಮಾಡಿದ್ರು. ಇದಕ್ಕೆ ತುಮಕೂರಿನಲ್ಲಿ ಉತ್ತರ ಕೊಟ್ಟ ಯಡಿಯೂರಪ್ಪ, ಬಿಜೆಪಿ ಅವಧಿಯಲ್ಲಿ ಕಲಬುರಗಿಗೆ ಹತ್ತಾರು ಯೋಜನೆ ಬಂದಿದೆ ಅಂತ ತಿರುಗೇಟನ್ನ ಕೊಟ್ರು.
ಕೇಂದ್ರದಿಂದ ಏನು ಹಿಂದೆ ಖರ್ಗೆ ಸಾಹೇಬ್ರು ಸಂಸದರಾದಾಗ ಸಾಕಷ್ಟು ಯೋಜನೆಗಳು ಸಾಹೇಬರು ತಂದಿದ್ದರು. ಅವೆಲ್ಲನೂ ಕೂಡ ಚಾಲ್ತಿ ಆಗಲಾರ್ದೆ ವಾಪಸ್ ರದ್ದಾಗಿ ಹೋಗ್ಬಿಟ್ಟಿದೆ.
ಅಂದು ಹೆಗಡೆ, ಈಗ ಜೋಶಿ ಸಂವಿಧಾನದ ಮಾತು. ಸಂವಿಧಾನ ಬದಲಾವಣೆಯ ಕಿಚ್ಚು ಹಚ್ಚಿದ ಸಂಸದ ಅನಂತಕುಮಾರ್ ಹೆಗಡೆ ಸದ್ಯಕ್ಕೆ ಸೈಡ್ಲೈನ್ ಆಗಿದ್ದಾರೆ. ಈ ಬಾರಿ ಟಿಕೆಟ್ ಕೂಡ ಸಿಕ್ಕಿಲ್ಲ. ಇಷ್ಟೆಲ್ಲ ಆದ್ರೂ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸಂವಿಧಾನ ಬದಲಾವಣೆಯ ಮಾತನಾಡಿದ್ದಾರೆ. ಸಂವಿಧಾನದಲ್ಲಿ ತರಬೇಕಾದ ಬದಲಾವಣೆಯನ್ನ ತಂದೇ ತರ್ತೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಮಗು ಹುಟ್ಟಿದ್ರೆ ನಾವು ಕೊಟ್ಟ 2000 ರೂಪಾಯಿಂದಲೇ ಹುಟ್ಟಿತು ಅನ್ನೋ ಮಾನಸಿಕತೆಯಲ್ಲಿ ಕಾಂಗ್ರೆಸ್ ಪಕ್ಷ ಇದೆ ಅನ್ನೋ ವಿವಾದವನ್ನ ಎಬ್ಬಿಸಿದ್ದಾರೆ.
ಸಂವಿಧಾನವೇ ಪರಮೋಚ್ಚ. ಸಂವಿಧಾನದ
ಚೌಕಟ್ಟಿನಲ್ಲಿ ಏನೇನೋ ಬದಲಾವಣೆ, ಈಗ ಆರ್ಟಿಕಲ್ 370 ನಾವು ತೆಗೆದು ಹಾಕಿದ್ವಿ. ಒಂದು ಭಾರತದ ಸಂವಿಧಾನದ ಫ್ರೇಮ್ವರ್ಕ್ದಲ್ಲಿ ದೇಶದಲ್ಲಿ ಏನು ಬದಲಾವಣೆ ತರಬೇಕು ಆ ಬದಲಾವಣೆ ತರ್ತೀವಿ. ಇಲ್ಲ ಅವರು ಯಾರ್ದಾರ ಮನ್ಯಾಗ ಅಕಸ್ಮಾತ್ ಮಕ್ಕಳು ಹುಟ್ಟಿದ್ರು ಸಹಿತ ನಮ್ಮ 2000 ರೂಪಾಯಿಂದ ಹುಟ್ಟುತ್ತೆ ಅನ್ನುವಂಥ ಒಂದು ಮಾನಸಿಕತೆ ಒಳಗೆ ಇದ್ದಾರೆ ಅವರು.
ಈಗ ಲೋಕಸಭೆ ಅಖಾಡದ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡೋಣ.
ದಾವಣಗೆರೆಯಲ್ಲಿ ಎಸ್ಎಸ್ ಮಲ್ಲಿಕಾರ್ಜುನ್ ಅತ್ಯಾಪ್ತ ಶಿವನಹಳ್ಳಿ ರಮೇಶ್ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಇನ್ನೊಂದೆಡೆ ಹೊನ್ನಾಳಿ ಬಿಜೆಪಿ ಕಚೇರಿ ಉದ್ಘಾಟನೆ ವೇಳೆ ರೇಣುಕಾಚಾರ್ಯ ಬೆಂಬಲಿಗರು ಸಿದ್ದೇಶ್ವರ ವಿರುದ್ಧ ಹೈಡ್ರಾಮಾ ಸೃಷ್ಟಿಸಿದ ಘಟನೆ ನಡೆಯಿತು. ಕೋಲಾರದಲ್ಲಿ ಸಂಸದ ಮುನಿಸ್ವಾಮಿ ಹಾಗೂ ಮಾಜಿ ಶಾಸಕ ವೆಂಕಟಮುನಿಯಪ್ಪ ಬೆಂಬಲಿಗರ ಮಧ್ಯೆ ಗಲಾಟೆಯಾಗಿದೆ. ಎಸ್ಸಿ ಸಮುದಾಯದ ಸಭೆಗೆ ಕರೆದಿಲ್ಲ ಅನ್ನೋ ಕಾರಣಕ್ಕೆ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಸಿಟ್ಟಾದ್ರು. ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಲ್ಲ, ಅದಕ್ಕೆ ವಿಪಕ್ಷ ನಾಯಕ R Ashok Bangarpet road show ರದ್ದುಗೊಳಿಸಿದ್ರು. ಜನರೇ ಇಲ್ಲದ ಮೇಲೆ ರೋಡ್ ಶೋಗೆ ಬರಲ್ಲ ಅಂತ ಬೆಂಗಳೂರಿಗೆ ವಾಪಸ್ಸಾದ್ರು. ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಪುತ್ರ ವಿವೇಕ್ ಹೆಬ್ಬಾರ್ ಕಾಂಗ್ರೆಸ್ ಸೇರ್ಪಡೆಯಾದರು. ಶಿರಸಿಯ ಬನವಾಸಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿವೇಕ್ ಹೆಬ್ಬಾರ್ ಕಾಂಗ್ರೆಸ್ ಸೇರ್ಪಡೆಯಾದರು. ಹೆಬ್ಬಾರ್ ಬಿಜೆಪಿಗೆ ದ್ರೋಹ ಮಾಡಿದ್ದಾರೆ ಅಂತ ಜೋಶಿ ಸಿಟ್ಟಾದ್ರು. ಮುಂದೆ ಬಿಜೆಪಿ ಸರ್ಕಾರ ಬರಲಿದೆ, ಆಗ ನಾನೇ ಮುಖ್ಯಮಂತ್ರಿ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ತಂದೆ ಹೆಸರಲ್ಲಿ ಸಿಎಂ ಆಗೋಕೆ ಕೆಲವರು ಸಾಲಿನಲ್ಲಿದ್ದಾರೆ, ನಾನು ಯಾರ ಕಾಲಿಗೂ ಬೀಳಲ್ಲ ಅಂದ್ರು. ತಮಿಳುನಾಡಿನ ತಿರುಚಿ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಎಸ್ ದಾಮೋದರನ್ ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ. ಪ್ರಚಾರಕ್ಕೆ ಇವರೇ ಹೂವಿನ ಹಾರ ತಯಾರಿಸುವುದಲ್ಲದೆ ತರಕಾರಿಯನ್ನು ಮಾರಾಟ ಮಾಡ್ತಾರೆ. ಕಾಂಗ್ರೆಸ್ನ IT ವಿಭಾಗದ ಮಾಜಿ ಮುಖ್ಯಸ್ಥ ರೋಹನ್ ಗುಪ್ತಾ ಬಿಜೆಪಿ ಸೇರಿದ್ದಾರೆ. ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ನೇತೃತ್ವದಲ್ಲಿ ಬಿಜೆಪಿ ಸೇರಿದ್ದು, ನನಗಾದ ಅವಮಾನದಿಂದ ಬಿಜೆಪಿ ಸೇರಿದ್ದೇನೆ ಅಂತ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದರು. ಲೋಕಸಭಾ ಚುನಾವಣೆಯಲ್ಲಿ ತೆಲಂಗಾಣದ ಯಾವ ಕ್ಷೇತ್ರದಲ್ಲೂ ಸ್ಪರ್ಧೆ ಮಾಡಲ್ಲ ಅಂತ ಟಿಡಿಪಿ ಘೋಷಿಸಿದೆ. ತೆಲಂಗಾಣದಲ್ಲಿ ಉತ್ತಮ ಸಾಧನೆ ತೋರುವ ಹುಮ್ಮಸ್ಸಿನಲ್ಲಿದ್ದ ದೋಸ್ತಿ ಪಕ್ಷ ಬಿಜೆಪಿಗೆ ಇದು ಹಿನ್ನಡೆ ತರುವ ಸಾಧ್ಯತೆ ಇದೆ. ದೆಹಲಿ ಅಬಕಾರಿ ನೀತಿ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿ ತಿಹಾರ್ ಜೈಲಿನಲ್ಲಿದ್ದ ಬಿಆರ್ಎಸ್ ನಾಯಕಿ ಕೆ ಕವಿತಾರನ್ನ ಸಿಬಿಐ ಬಂಧಿಸಿದೆ. ಜೈಲಿನಲ್ಲಿದ್ದಾಗಲೇ ವಿಚಾರಣೆಗೊಳಪಡಿಸಿದ್ದ ಸಿಬಿಐ ಬಂಧನಕ್ಕೊಳಪಡಿಸಿದೆ. ಭಾರತದ ಗೇಮಿಂಗ್ ಉದ್ಯಮದಲ್ಲಿ ತೊಡಗಿಸಿಕೊಂಡಿರುವ ಪ್ರಮುಖರ ಜೊತೆ ಪ್ರಧಾನಿ ನರೇಂದ್ರ ಮೋದಿ ಚರ್ಚೆ ನಡೆಸಿದ್ದಾರೆ. ಗೇಮಿಂಗ್ ಕ್ಷೇತ್ರದಲ್ಲಿನ ಬದಲಾವಣೆ, ಇದರಿಂದ ಆಗ್ತಿರೋ ಲಾಭದ ಬಗ್ಗೆ ಮಾತುಕತೆ ನಡೆಸಿದ್ದಾರೆ.
ಇದಾಗಿತ್ತು ಇವತ್ತಿನ ರಣಕಹಳೆ. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.